ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ರಾತ್ರಿ 8 ಗಂಟೆ ಆಗೈತಿ. ಆರತಿನೂ ಆತು, ಸಾಯಂಕಾಲದ ಆರತಿನೂ ಆತು. ಕೆಳಗ ಕಾರ್ಯಕ್ರಮ ಎಲ್ಲ ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇರ್ತಾವಂತಂದು ಹೇಳಿದ್ನಲ್ಲ. ಸೊ ಇವತ್ತು ಕುಕ್ಕಿಂಗ್ ಕಾಂಪಿಟೇಷನ್ ಐತಿ ಹೆಣ್ಮಕ್ಳಿಗೆ, 15 ವರ್ಷದ ಮೇಲಿನವ್ರಿಗೆ ಕುಕ್ಕಿಂಗ್ ಕಾಂಪಿಟೇಷನ್. ಅದು ಫೈರ್ಲೆಸ್ ಕಾಂಪಿಟೇಷನ್ ಐತಿ. ಸೊ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಿಲ್ಲ ಆ್ಯಕ್ಚುಲಿ. ಖರೆ ಖರೆ ಹೇಳ್ಬೇಕಂದ್ರೆ ನಾ ಹೆಸರನ್ನು ಕೊಟ್ಟಿದ್ದಿಲ್ಲ, ಅಷ್ಟೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಿಲ್ಲ, ಮತ್ತು ಅದ್ರ ಬಗ್ಗೆ ಯೋಚನೆನೂ ಮಾಡಿದ್ದಿಲ್ಲ, ಯಾವಾಗ ಮಾಡಬೇಕು ಏನು ಎತ್ತ ಅಂತ. ಯಾಕಂದರೆ ನನ್ನ ಕಾಲು ನೋವಿಂದ ಒಂದು ತ್ರಾಸಿತ್ತಲ್ಲ, ಹೀಗಾಗಿ ನಾನು ಜಾಸ್ತಿ ಎದ್ದಕ್ಕೂ ಈ ಸತಿ ನಾನು ಪಾರ್ಟಿಸಿಪೇಟ್ ಅದು ಮಾಡೋದು ಬೇಡ ಅಂತ ಬಿಟ್ಟಿದ್ದೆ. ಆ್ಯಕ್ಚುಲಿ ಭಾಳ ಜನ ನನ್ನ ಫ್ರೆಂಡ್ಸು ಫೋರ್ಸ್ ಮಾಡಕತ್ತರು. ಸೊ ನಿನ್ನೆ ಸಾಯಂಕಾಲ ನಾವೆಲ್ಲರೂ ಭೇಟಿ ಆದಮೇಲೆ ಸೊ ಮಾಡು ಮಾಡು ಅನ್ನಕತ್ರು. ಹೀಗಾಗಿ ಒಂದು ಮತ್ತು ಇವತ್ತು ಹೆಸರು ಕೊಟ್ಟು ಮತ್ತು ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿನಿ. ಸೊ ಒಂದೆರಡು ಸತಿ ನಾನು ಮನ್ಯಾಗ ಮಾಡಿದ್ದೆ, ಇವತ್ತು ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿನಿ. ಸೊ ಏನು ಮಾಡಕತ್ತೀನಿ ಏನು ಎತ್ತ ಅನ್ನೋದು ಹಂಗೆ ನೆಕ್ಸ್ಟ್ ಈಗ ನಾನು ಕೆಳಗೆ ಹೋಗಿಂದ ಮತ್ತೆ ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಮತ್ತು ಯಾವ ಹೆಣ್ಮಕ್ಳು ಏನೇನು ಮಾಡ್ತಾರೆ ಆದಷ್ಟು ಎಷ್ಟು ಸಾಧ್ಯ ಆಕತ್ತಲ್ಲ. ಇನ್ನೊಂದು ಏನಂದ್ರೆ ಮ್ಯೂಸಿಕ್ ಹಾಡಂತೂ ಇದ್ದೇ ಇರ್ತಾವ್ರಿ. ಸೊ ಹಿಂಗಾಗಿ ಏನಾಕತ್ತಂದ್ರೆ ಜಸ್ಟ್ ನಾನು ಕ್ಲಿಪ್ಸ್ ತೊಗೊತೀನಿ, ಮ್ಯೂಸಿಕ್ ಹಾಕ್ತೀನಿ, ಮತ್ತು ನಾನು ವಾಯ್ಸ್ ಓವರ್ ಅಂತೂ ಕೊಡ್ತೀನಿ. ಯಾಕಂದ್ರೆ ಇಲ್ಲೇ ಗಣಪತಿಗೆ ದೇವಸ್ಥಾನ ಐತಲ್ರಿ, ಅಲ್ಲಿ ಸಾಯಂಕಾಲ ಹಾಡು ಮತ್ತು ಅಲ್ಲಂತೂ ಕಾಂಪಿಟೇಷನ್ ಇದ್ದಲ್ಲಂತೂ ಮತ್ತು ಹಾಡಂತೂ ಆನೆ ಮಾಡಿಬಿಟ್ಟಿರ್ತಾರೆ. ಸೊ ಹಿಂಗಾಗಿ ಅದು ಒಂದೇ ಪ್ರಾಬ್ಲಮ್ ಆಗ್ತತಿ. ಇನ್ನು ಜಾಸ್ತಿ ಕನ್ನಡ ಮಾತಾಡೋರಂತೂ ಇಲ್ಲಿ ಇಲ್ಲ, ಎಲ್ಲರೂ ಹಿಂದಿ ಮತ್ತು ಮರಾಠಿನ ಮಾತಾಡ್ತಾರೆ. ಸೊ ಹಿಂಗಾಗಿ ನಾನಿಲ್ಲಿ ವ್ಲಾಗ್ ಎಷ್ಟು ಖುಷಿ ಆಗ್ತದಲ್ಲ ಶೇರ್ ಮಾಡ್ಕೊಳಕ್ಕೆ, ಅಷ್ಟು ನಂಗೆ ವಾಯ್ಸ್ ಓವರ್ ಕೊಡಬೇಕಾದ್ರೂ ಒಂಥರ ಇದು ಅನಿಸುತ್ತೆ. ಯಾಕಂದ್ರೆ ಕೆಲವೊಂದು ಸತಿ ಏನು ಕಾಪಿರೈಟ್ ಬರಲಿಲ್ಲ ಅಂದ್ರೆ ಈಗ ನಾನು ಕೆಲವೊಂದು ನಾರ್ಮಲ್ ಏನಾದರೂ ಕಾರ್ಯಕ್ರಮ ಇರ್ತಾವಲ್ಲ, ಆ ರೀತಿ ಏನಾದರೂ ನಾನು ಶೇರ್ ಮಾಡ್ಕೋಬೇಕಂದ್ರೆ ಮರಾಠಿ ಒಂದು ಮಾತಾಡ್ತಾರೆ. ಸೊ ಹಿಂಗಾಗಿ ನಿಮಗೂ ಕನ್ಫ್ಯೂಸು, ಆಮೇಲೆ ಬೋರ್ ಆಗಬಾರ್ದು, ಮತ್ತೇನು ಅರ್ಥನೂ ಆಗಂಗಿಲ್ಲ ಅಂತಂದು ಹೇಳಿ ಕೆಲವೊಬ್ಬರಿಗೆ ಅರ್ಥ ಆಕತಿ, ಹಾಗೂ ಅಂತೂ ಏನೂ ಇಲ್ಲ. ಬಟ್ ನನಗೆ ಒಂಥರ ಇದು ಅನಿಸ್ತತಿ. ಸೊ ಹಿಂಗಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ವಾಯ್ಸ್ ಓವರ್ ಕೊಡ್ತೀನಿ, ಇಲ್ಲ ಅಂದ್ರೆ ಮ್ಯೂಸಿಕ್ ಹಾಕ್ತೀನಿ, ಇಲ್ಲಾಂದ್ರೆ ಫಸ್ಟ್ ಆ ವ್ಲಾಗ್ನಾಗ ಹೇಳ್ಬಿಡ್ತೀನಿ. ಸೊ ಹಿಂಗಾಗ್ತತಿ. ಮತ್ತೊಂದೇನು ಕಾರಣ ಅಂತೂ ಇಲ್ಲರಿ, ಜಾಸ್ತಿ ನೋಡ್ತೀನಿ, ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟು ಶೇರ್ ಮಾಡ್ಕೋತೀನಿ. ಮತ್ತು ನಂದು ಆಲ್ಮೋಸ್ಟ್ ಎಲ್ಲ ಅಂದ್ರೆ ರೆಡಿ ಮಾಡ್ಕೊಂಡಿನಿ. ಕೆಳಗೆ ಹೋಗಿ ಅಲ್ಲೇ ನಾವು ಮಾಡಿ ತೋರಿಸ್ಬೇಕಂತ. ಸೊ ಹೀಗಾಗಿ ನಾನೆಲ್ಲ ಸಾಮಾನೆಲ್ಲ ಪ್ಯಾಕ್ ಮಾಡ್ಕೊಂಡಿನಿ. ಈಗ ಅದೇನು ಸರ್ವಿಂಗ್ ಬೌಲು ಮತ್ತು ಇದು ಪ್ಲೇಟ್ ಮತ್ತು ಏನೇನು ಬೇಕು ಎಲ್ಲ ಕಟ್ ಮಾಡೋದೆಲ್ಲ ಬೋರ್ಡು ಚಾಕು ಎಲ್ಲ ತೊಗೊಂಡು ಹೋಗ್ಬೇಕಲ್ರಿ. ಸೊ ಹೀಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿನಿ. ಮಧ್ಯಾಹ್ನ ಮೇಲೆ ಡಿಸೈಡ್ ಮಾಡಿ ನಾನು 3-4 ಗಂಟೆಗೆ ಮತ್ತು ಫೋನ್ ಮಾಡಿ ಹೇಳಿ ಮತ್ತು ನಾನು ಆ್ಯಡ್ ಆದೆ ಅಷ್ಟೆ.
ಸೊ ನೋಡೋಣ ಎಷ್ಟೆಷ್ಟು ಜನ, ಎಷ್ಟು ಮಂದಿ ಹೆಣ್ಮಕ್ಳು ಪಾರ್ಟಿಸಿಪೇಟ್ ಮಾಡಕತ್ತಾರ, ಏನು ಎತ್ತ. ಖರೆ ಹೇಳ್ಬೇಕಂದ್ರೆ ನಂಗೆ ಏನೂ ಗೊತ್ತಿಲ್ಲ ಇನ್ನು. ಜಸ್ಟ್ ನನ್ನ ಹೆಸರು ಕೊಟ್ಟು ನಂದೊಂದು ಕನ್ಫರ್ಮ್ ಮಾಡ್ಕೊಂಡು ನಮ್ಮ ಜ್ಯೋತಿ ಮತ್ತು ನಾನು ಇಬ್ಬರು ಮಾಡಕತ್ತೀವಿ. ಸೊ ಅಕ್ಕಿನ ಒಂದೇನೋ ಡೆಸರ್ಟ್ ಏನೋ ಮಾಡಕತ್ತಾಳ ಅಂತ ನಾನು ಡಿಫ್ರೆಂಟಾಗಿ ಒಂದು ಚಟ್ಪಟಿ ಸಲಾಡ್ ಥರ ಮಾಡಕತ್ತೀನಿ. ಸೊ ಅದನ್ನು ನಾನಲ್ಲೇ ಶೇರ್ ಮಾಡ್ಕೋತೀನಿ. ಸೊ ನಿಮಗೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ, ಏನು ಮಾಡ್ತಿರ್ಬಹುದು. ಫೈರ್ಲೆಸ್ ಕುಕ್ಕಿಂಗ್ ಅಂದ್ರೆ ಒಂಥರ ಏನದು ಭಾಳ ಇಂಟ್ರೆಸ್ಟ್ ಇರ್ತೈತಿ, ಏನು ಮಾಡ್ತಿರ್ತಾರೆ ಏನು. ಕಾಮನ್ ಆಗಿ ಬಿಸ್ಕಿಟ್ ಒಳಗೆ ಭಾಳಷ್ಟು ಮಾಡ್ತಾರೆ ಸಲಾಡು, ಆ ಥರ ಇರುತ್ತೆ. ಸ್ವಲ್ಪ ಅದ್ರಾಗ ನಾನು ಒಂದು ಸ್ವಲ್ಪ ಚೇಂಜಸ್ ಮಾಡಿ ಡಿಫ್ರೆಂಟಾಗಿ ಮಾಡಕತ್ತೀನಿ. ಸೊ ನೋಡೋಣ ಹೆಂಗೆ ಮಾಡ್ತೀನಿ ಅಂತ ಅದನ್ನು ಶೇರ್ ಮಾಡ್ಕೋತೀನಿ. ಕೆಳಗೆ ಹೋಗ್ಬೇಕಿತ್ತು, ಹೀಗಾಗಿ ಇನ್ನೊಂದು 5 ನಿಮಿಷ ಐತಿ, ಹಿಂಗಾಗಿ ಮತ್ತಿಲ್ಲೇ ವ್ಲಾಗ್ ಶುರು ಮಾಡಿದೆ ನಾನು. ಸೊ ಕೆಳಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ 7:30ರಿಂದ 8 ಗಂಟೆ ತನಕ ಆರ್ತಿ ಇರ್ತೈತಲ್ಲಿ. ಯಾಕಂದ್ರೆ ಇಲ್ಲಿ ಸ್ಕೂಲ್ ಒಂದು ಇರ್ತಾವಲ್ರಿ, ಹಿಂಗಾಗಿ ಟೈಮ್ 10:30 11 ಗಂಟೆ ಒಳಗೆ ಎಲ್ಲ ಪ್ರೋಗ್ರಾಮನ್ನು ಬಂದ್ ಮಾಡಿಬಿಡ್ತಾರೆ. ಮತ್ತು ರೆಗ್ಯುಲರ್ ಆಗಿ ಮತ್ತು ಬೆಳಿಗ್ಗೆಲ್ಲ ಸ್ಕೂಲ್ ಇರ್ತಾವೆ, ಮತ್ತು ಜಾಬ್ ಮಾಡೋರಿಗೆಲ್ಲ ತೊಂದರೆ ಆಗ್ಬಾರ್ದಲ್ಲ. ಹಿಂಗಾಗಿ 12 1 ಗಂಟೆ ತನಕ ಅಂತೂ ಇಲ್ಲೇನು ಶುರು ಮಾಡೋಂಗಿಲ್ಲ. ಸೊ 11 11:30 ತನಕ ಅಂದರೆ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರಲ್ಲ. ಹಿಂಗಾಗಿ ಈಗ 8 ಗಂಟೆ ಅಂದ್ರೆ ಶುರು ಆಗೋಷ್ಟೊತ್ತಿಗೆ 8:30 ಆಗ್ತೈತಿ. ಹೆಣ್ಮಕ್ಳಂದ್ರೆ ಗೊತ್ತಲ್ರಿ, ನೀ ಬಾ ನಾ ಬಾ ಅನ್ಕೊಂತ ಶುರು ಮಾಡಿದ್ರೆ 11, 8 ಅಂದ್ರೆ 8:30ಗೆ ಶುರು ಮಾಡ್ತಾರೆ. ಸೊ ಹಿಂಗಾಗಿ ನಾನು ಈಗ ಕೆಳಗೆ ಹೊಂಟಿದ್ದೆ, ಮತ್ತು ಇಲ್ಲಿ ವ್ಲಾಗ್ ಶುರು ಮಾಡಿದೆ. ನಿಮಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ ನೋಡಕ್ಕೆ ಅಂತಂದು ಹೇಳಿ ನಾನು ಇಲ್ಲಿ ಜಸ್ಟ್ ಮನ್ಯಾಗ ವ್ಲಾಗ ಶುರು ಮಾಡಿ ನೋಡ್ರಿ. ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡಿನಿ. ಸಾಯಂಕಾಲ ಆರತಿ, ಬೆಳಗ್ಗೆ ಆರತಿ ಅಂತೂ ನಮ್ಮ ಮನ್ಯಾಗ ನಮ್ಮ ಗಣಪತಿಗೂ ಮಾಡ್ಬೇಕಲ್ಲ, ಹಿಂಗಾಗಿ ಗಣಪತಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ಸೊ ನಡೀತೀನಿ ಈಗ ನಾನು ಮತ್ತು ಜ್ಯೋತಿ ಕೆಳಗಡೆ ಬರ್ತೀವಿ.
आपने तो बहुत अच्छे से, बहुत अच्छे से बनाया।
यहाँ का हाफ खाली है, ये वाला, इसमें भी से भी
ये दोनों ही है, ये दोनों ही है, ये दोनों वाला पूरा रोल रख गया।
मुझे भी नहीं मालूम। मैं हेल्पर खड़ी हो गई, हेल्पिंग हैंड।
अपने चेयर्स लेके बैठ जाए।
आज के मार्किंग कैटेगरी।
कोई बात नहीं, सुनाई देगा मैं।
आज की मार्किंग स्कीम, सबसे पहले प्रेजेंटेशन, दूसरा वेरिएशन, यानी कितने डिशेस आप बनाते हैं, तीसरा रूल्स, आपने
पार्टिसिपेंट्स में एक जन आया नहीं अभी तक।
फोटो काढले का?
ಸುಮಾರು 8:30 ಅಷ್ಟೊತ್ತಿಗೆ ಕಾಂಪಿಟೇಷನ್ ಶುರು ಆಯ್ತು ನೋಡ್ರಿ ನಮ್ಮದು. ಮತ್ತು ಅದಕ್ಕೆ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಇರ್ತಾವಲ್ಲ ಒಂದು ಸ್ವಲ್ಪ, ಫೈರ್ಲೆಸ್ ಕುಕಿಂಗ್ ಅಂದರೆ ಯಾವ ರೀತಿ ಮಾಡಬೇಕು ಅಂತಂದು ಅದನ್ನು ಒಂದು ಸ್ವಲ್ಪ ಎಲ್ಲ ಹೇಳಿದರು. ಮತ್ತು ಪ್ರೆಸೆಂಟೇಷನ್ ಆಯ್ತು, ಮತ್ತು ಕುಕ್ ಮಾಡೋದು, ಮತ್ತು ಎಲ್ಲ ಮೇನ್ ಮೇನ್ ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಈ ರೀತಿ ಅಬ್ಸರ್ವ್ ಮಾಡ್ತೀವಿ ಅನ್ನೋದು ಮೊದಲು ಹೇಳಕತ್ತಿದ್ರು. ಸೊ ಸ್ವಲ್ಪ ಮತ್ತು ಮ್ಯೂಸಿಕ್ ಬರಾಕತ್ತಿತ್ತು ಅಂತ ನಾನು ಇಲ್ಲಿ ವಾಯ್ಸ್ ಕೊಡಕತ್ತೀನಿ. ಸೊ ಎಲ್ಲರೂ ಇನ್ನೇನು ರೆಡಿ ಮಾಡಿ ಶುರು ಮಾಡ್ಕೊಂಡಿದ್ವಿ. 8:30ಗೆ ಶುರು ಆಯ್ತು. 45 ನಿಮಿಷದಾಗ ನಾವು ರೆಡಿ ಮಾಡಬೇಕಿತ್ತು. ಸೊ ನಾನು ಮಾಡಕತ್ತಿರೋದು ಕುಕುಂಬರ್ ಚಾಟ್ ಅಂತ ಸೌತೆಕಾಯಿಯಿಂದ ಒಂದು ಚಾಟ್ ಮಾಡಕತ್ತಿದ್ದೆ. ಸೊ ನನ್ನ ಫ್ರೆಂಡ್ಸ್ ಬ್ರೆಡ್ ಡೆಸರ್ಟ್ ಮಾಡಕತ್ತಿದ್ಲು. ಮತ್ತು ಕೆಲವೊಬ್ಬರು ಲಾಡು ಮತ್ತು ಮೋದಕ ಮತ್ತು ಚಾಟು ಮತ್ತು ಫೈರ್ಲೆಸ್ ಅಂದಾಗ ಭಾಳ ಕಡ್ಮೆ ಇರ್ತಾವೆ ರೀ ರೆಸಿಪೀಸು. ಸೊ ಅವನ್ನೆಲ್ಲ ಹುಡುಕಿ ಮತ್ತು ಸರ್ಚ್ ಮಾಡಿ ಅದ್ರೊಳಗೆ ನಾವು ಮಾಡ್ಬೇಕಾಗತ್ತಲ್ಲ. ಹೀಗಾಗಿ ನಾನು ಒಂದು ಸ್ವಲ್ಪ ಈ ಸೌತೆಕಾಯಿ ಚಾಟ್ನೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತಂದು ಸಾಯಂಕಾಲ ದಿಢೀರನೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು. ನನಗೆ ಇದ್ರೊಳಗೆ ಏನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಈ ವರ್ಷ ಖರೆ ಹೇಳ್ಬೇಕಂದ್ರೆ ಇಂಟ್ರೆಸ್ಟು ಇರಲಿಲ್ಲ. ಮತ್ತು ಲಾಸ್ಟ್ ಮೂಮೆಂಟಿಗೆ ನಾನು ರೆಡಿ ಮಾಡಿಕೊಂಡೆ. ಇನ್ನು ಸೌತೆಕಾಯಿ ಚಾಟಿಗೆ ನಾನು ಬೇಬಿ ಕಾರ್ನು ಮತ್ತು ಕ್ಯಾಪ್ಸಿಕಮ್ಮು, ಟೊಮೆಟೊ, ಈರುಳ್ಳಿ ಮತ್ತು ಶೇವು, ಚಿಲ್ಲಿ ಫ್ಲೇಕ್ಸು, ಆರಿಗೆನು ಮತ್ತು ಉಪ್ಪು ಈ ರೀತಿ ಎಲ್ಲ ತೊಗೊಂಡಿದ್ದೆ ನಾನು. ಮತ್ತು ಸೌತೆಕಾಯಿ ಏನಿರ್ತದಲ್ಲ, ಅದ್ರ ಒಳಗಿಂದ ಏನು ಬೀಜ ಇರುತ್ತಲ್ಲ ರೀ, ಅದನ್ನು ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದನ್ನ ಬೀಟ್ ಮಾಡಿ ಚಂದ, ಸಾರಿ ಬೀಟಲ್ಲ, ಮಿಕ್ಸ್ ಮಾಡಿಬಿಟ್ಟು ಒಂದು ಹೆಲ್ದಿ ಸಲಾಡ್ ಥರ ಮಾಡಿ, ಮತ್ತು ಸೌತೆಕಾಯಿನ ಎಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿ ಅದರೊಳಗೆ ಇಟ್ಟು ಒಂದು ಸ್ವಲ್ಪ ಚಾಟ್ ಪೌಡರು ಮತ್ತು ಉಪ್ಪು ಮತ್ತು ಶೇವು ಹಾಕಿ ನಾನು ಮೇಲೆ ಗಾರ್ನಿಷಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಅದರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ನಾವು ಈ ಥರ ಹೆಲ್ದಿ ಸಲಾಡ್ ಅಂತಲೇ ಹೇಳ್ಬೋದು. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ನಾವು ಇದನ್ನು ತಿನ್ಬೋದು. ಸೊ ಇದ್ರೊಳಗೆ ನಾನು ಎರಡು ಥರ, ಒಂದು ಸಲಾಡು, ಒಂದು ಚಾಟ್, ಈ ರೀತಿ ನಾನು ಎರಡು ಮಾಡ್ಕೊಂಡಿದ್ದೆ. ಕ್ವಿಕ್ಕಾಗೂ ಆಗಿರ್ಬೇಕಲ್ರಿ. ಮತ್ತು ನಮಗೆ ಜಸ್ಟ್ ನಾವು ಕಾಂಪಿಟೇಷನ್ ಅಂತಂದು ನಾವೆಲ್ಲ ಹೆಣ್ಮಕ್ಳು ಏನಿದು ಮಾಡ್ಕೊಂಡಿದ್ದಿಲ್ಲ. ಬಟ್ ಈ ವರ್ಷ ಸ್ವಲ್ಪ ಚೇಂಜ್ ಇರಲಿ ಅಂತಂದು ಹೇಳಿ ಮಾಡ್ಕೊಂಡಿದ್ವಿ. ಸೊ ಜ್ಯೋತಿ ಬ್ರೆಡ್ ಡೆಸರ್ಟ್ ಮಾಡಿದ್ಲು, ಮತ್ತು ಕೆಲವೊಬ್ಬರು ಐಸ್ ಕ್ರೀಮ್ ಡೆಸರ್ಟ್ ಏನೇನೋ ಮಾಡಿದರು. ಮತ್ತು ಒಬ್ಬರು ಲಾಡು ಮಾಡಿದ್ರು ನೋಡಿರಿ, ಒಬ್ಬರು ಚಾಟು, ಈ ರೀತಿ ಎಲ್ಲ ಚಲೋ ಮಾಡಿದರು. ಮತ್ತು ಕೆಲವೊಬ್ಬರು ಏನು ಮಾಡಿಬಿಟ್ಟಿದ್ರು ಅಂದ್ರೆ, ಈ ಚಾಟ್ಗಳನ್ನು ಮಾಡ್ಬೇಕಂದ್ರೆ ಈ ಚೋಲೆ ಚಾಟ್ ಆಯ್ತು, ಮತ್ತು ಬೇರೆ ಕಾಳುಗಳ ಚಾಟ್ ಮಾಡ್ತೀವಲ್ಲ, ಅವನ್ನ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ಮನೆಯಿಂದ ಬಂದಿದ್ರು. ಬಟ್ ಆ ರೀತಿ ಮಾಡೋದ್ರಿಂದ ಏನಾಕತಿ, ನಾವು ಯೂಸ್ ಮಾಡ್ದಂಗೆ ಆಗ್ತೈತಲ್ಲ. ಸೊ ಆ ರೀತಿಯೇ ಸ್ವಲ್ಪ ಅಬ್ಸರ್ವ್ ಮಾಡಾಕತ್ತಿದ್ರು. ಇನ್ನು ಪಾಪಡಿ ಚಾಟ್ ಇತ್ತು. ಸೊ ಈ ರೀತಿ ಹೆಣ್ಮಕ್ಳು ಎಲ್ಲರೂ ಮಾಡಿದ್ವಿ. ಒಂದು ಅರ್ಧ ತಾಸ್ನಾಗ ಎಲ್ಲರದು ಕಂಪ್ಲೀಟ್ ಆಯ್ತು. ಮತ್ತು ಎಲ್ಲರೂ ಟೇಸ್ಟು ಮಾಡಿದರು. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಉಳ್ದಿದ್ದೆಲ್ಲ ನಾವು ಒಂಥರ ನೀವು ನೋಡ್ತಿರ್ಬೋದು, ನಾವು ಪ್ರತಿ ವರ್ಷ ಸ್ಟಾಲ್ ಮಾಡ್ತೀವಲ್ಲ ರೀ, ಆ ಥರ ಒಂದು ದಿನ ಇತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಮತ್ತು ಖುಷಿ ಖುಷಿಯಾಗಿ ಎಲ್ಲರೂ ಅವ್ರವ್ರ ರೆಸಿಪೀಸ್ಗಳು ಏನು ಮಾಡಿದ್ವಲ್ಲ, ಡಿಶ್ ಎಲ್ಲ ಜಡ್ಜಿಗೆ ತೋರಿಸಿದ ಮೇಲೆ ಮತ್ತು ಅವರು ಟೇಸ್ಟ್ ಮಾಡಿದ್ಮೇಲೆ ಎಲ್ಲರೂ ತಿಂದ್ವಿ ಮತ್ತು ಎಂಜಾಯ್ ಮಾಡಿದ್ವಿ. ಲಾಸ್ಟ್ ಮೂಮೆಂಟಿಗೆ ಒಂದಿಷ್ಟು ಫೋಟೋ ಅಂತ ನಾನು ತೊಗೊಂಡಿದ್ವಲ್ಲ, ಅವನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ. ಒಟ್ನಾಗ ಈ ವರ್ಷದ್ದು ಒಂದು ಫೈರ್ಲೆಸ್ ಕುಕ್ಕಿಂಗ ಮಸ್ತ್ ಅಂದ್ರೆ ಮಸ್ತ್ ಆತು ನೋಡ್ರಿ. ಇನ್ನು ನಾಳೆ ನಾಡಿದ್ದು ಏನೇನು ಕಾಂಪಿಟೇಷನ್ ನಡೀತಾವಲ್ಲ ಅವನು ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೊಸದಾಗಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.